ಇಂದು ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆಯನ್ನು ಸಹಿಸದ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಹಾಗೂ ಆ ಮೂಲಕ ಜನಪರ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವುದನ್ನು ಖಂಡಿಸಿ ಕುಳಗೇರಿ ಕ್ರಾಸ್ನಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಹಾಗೂ ಬಾದಾಮಿ ಕ್ಷೇತ್ರದ ಯುವ ಮುಖಂಡರಾದ ಹೊಳಬಸು ಶೆಟ್ಟರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಾಗೂ ರಸ್ತಾ ರೋಕೋ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಹನುಮಂತಗೌಡ ಯಕ್ಕಪ್ಪನವರ್, ಮುಚ್ಕಂಡಯ್ಯ ಹಂಗರಗಿ, ಪಿಆರ್ ಗೌಡರ್, ಶಶಿ ಉದಗಟ್ಟಿ, ರಾಜ ಮೊಹಮ್ಮದ್ ಬಾಗ್ವಾನ್, ಮಧು ಯಡ್ರಾಮಿ, ಮುತ್ತಪ್ಪ ಗಾಜಿ, ಬಸವರಾಜ್ ಬ್ಯಾಹಟ್ಟಿ, ಎಚ್ ಎಚ್ ವಡ್ಡರ್, ಶೇಖಪ್ಪ ಪವಾಡಿನಾಯ್ಕರ್, ಹನುಮಂತ್ ಹುಡೇದಮನಿ, ಶಿವನಗೌಡ ಪಾಟೀಲ್, ಬಸು ಕಟ್ಟಿಕಾರ್, ರವಿ ಹೇರ್ಕಲ್, ಮಂಜು ಹೊರಕೇರಿ, ಕರಿಗೌಡ್ರ ಮುಷ್ಟಿಗೇರಿ, ಲಕ್ಷ್ಮಣ್ ಚಿಮನ್ಕಟ್ಟಿ, ರಾಮಣ್ಣ ಡೊಳ್ಳಿನ್, ನಿಂಗಪ್ಪ ಕುರಿ, ಸಿದ್ದಪ್ಪ ದೇವರಮನಿ, ಹನುಮಂತ್ ಕುಟಕನಕೆರೆ, ಈರನಗೌಡ ಭರಮಗೌಡ್ರ, ಕಾಕನಗೌಡ ಮುದಿಗೌಡ್ರ, ಡಿಎನ್ ಪಾಟೀಲ್, ರಂಗು ಗೌಡರ್, ಸಿದ್ದು ಗೌಡರ್, ಶಿವು ಮನ್ನೂರ್, ಚಂದ್ರಶೇಖರ್ ಚಿಂತಾಕಲ್, ಸಿದ್ದಪ್ಪ ಉದ್ದನ್ನವರ್, ಮುತ್ತಲ್ಗೇರಿ ಯಲ್ಲಪ್ಪ ಸನ್ನಪ್ಪನವರ್, ಹನುಮಂತ್ ನೀರಲ್ಕೆರಿ, ನೀರಲ್ಕೆರಿ ಸಿದ್ದು ಹಾರಿನ್, ಶರೀಫ್ ಹರ್ತಿ, ಮುದುಕಣ್ಣ ಹೇರ್ಕಲ್, ಪ್ರಕಾಶ್ ಅಡ್ಪಟ್ಟಿ, ನೀಲಪ್ಪ ಕಂಬಳಿ, ಶಿವಾನಂದ್ ಜಾಲಿಹಾಳ್, ಶಂಕರಪ್ಪ ಕಂಬಾರ್, ಹನುಮಂತ್ ನೀರಲ್ಕೆರಿ, ಮುರ್ತುಜ್, ಜಯಪ್ಪ ಹಟ್ಟಿ, why are Patil, Hanumanth Mushtigeri, Ravi Madar, Gadigeppa Madar, Basu Madar ಇತರರು ಭಾಗವಹಿಸಿದ್ದರು. ಈ ಸಮಯದಲ್ಲಿ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಪುರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಗುರು ಹಿರಿಯರು ಭಾಗವಹಿಸಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಪರ ನಿಂತು ಘೋಷಣೆ ಕೂಗಿದರು. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರನ್ನು ಹಠಾವೋ ಹೋರಾಟ ಮಾಡಿದರು. ವರದಿ ಬಿಎಂ ಬಿಸ್ನಾಳ್.
ರಾಜ್ಯದ ಜೆಡಿಎಸ್ನ ಎಚ್ ಡಿ ಕುಮಾರಸ್ವಾಮಿ ಕುತಂತ್ರದಿಂದ ಸಿದ್ದರಾಮಯ್ಯ ಸಾಹೇಬರನ್ನ ಚಾರಿತ್ರ್ಯ ವಧೆ ಮಾಡಬೇಕು, ಅವರನ್ನ ಏನಾದ್ರೂ ಮುಗಿಸಿದ್ರೆ ಕಾಂಗ್ರೆಸ್ ಅನ್ನ ಮುಗಿಸ್ದಂಗಾಗತ್ತ ಅನ್ನುವಂಥ ದೃಷ್ಟಿಯಿಂದ ಇಟ್ಕೊಂಡು ಗೆಹ್ಲೋಟ್ ಅವರ ಮುಖಾಂತರ ಸಿದ್ದರಾಮಯ್ಯನವರಿಗೆ ಅವಮಾನಿಸಿದ್ದು ಈ ದೇಶದಲ್ಲಿ ಅತ್ಯಂತ ಖಂಡನೀಯ ಅಂತ ನಾವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರಂದ್ರೆ ಬರೇ ಒಬ್ಬ ಸಿದ್ದರಾಮಯ್ಯ ಅಲ್ಲ, ಆರೂವರೆ ಕೋಟಿ ಕನ್ನಡಿಗರ ಒಬ್ಬ ಸಿದ್ದರಾಮಯ್ಯ.